ಬೆಳಗಿನ ಶುಭೋದಯ ಸ್ನೇಹಿತರೆ, ಇವಾಗ ಟೈಮ್ ಆಗಿದೆ 7:30. ಇವತ್ತು 6:15 ಎದ್ದಿದ್ದೀನಿ. ನೆನ್ನೆಲ್ಲ ತುಂಬ ಮಳೆ ಇದ್ದಿದ್ದರಿಂದ ಏನು ಕೆಲಸ ಮಾಡೋಕ್ಕೆ ಡಿಸೈಡ್ ಮಾಡಿರಲಿಲ್ಲ ಇವತ್ತು. ಜೊತೆಗೆ ಮೈಕೈ ನೋವು ಬೇರೆ ಹೆವಿ ಕ್ವಾಟ್ಲೆ ಕೊಡ್ತೈತೆ, ಹಂಗಾಗಿ ಎದ್ದೇಳೋಕ್ಕಾಗಿಲ್ಲ. ವಾಯ್ಸು ಚೇಂಜ್ ಆಗಿಬಿಟ್ಟೈತೆ. ಆಗ ಗದ್ದೆ ಹತ್ರ ಹೊರಟಿದ್ದೀನಿ.
ಗದ್ದೆ ಹತ್ರ ರೀಚ್ ಆಗಿದ್ದೀನಿ ನೋಡಿ. ಚಂದ ಮಳೆ ಬಂದಿದೆ, ರೋಡೆಲ್ಲ ಕೆಸರು, ಕಾಲಿಟ್ಟರೆ ಹಂಗೆ ಸುಯ್ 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 ಅಂತ ಜಾರ್ಕೊಂಡು ಹೋಗುತ್ತೆ, ಅಷ್ಟು ಕೆಸರಾಗಿದೆ. ಪ್ರಾಬ್ಲಿ ನಿನ್ನೆ ಯಾರೂ ಇದ್ರೊಳಗಡೆ ಓಡಾಡಿಲ್ಲ ಅಂದರೆ ತುಂಬ ಖುಷಿ. ಓಡಾಡಿದರೆ ಏನೂ ಮಾಡೋಕ್ಕಾಗಲ್ಲ. ಬರಬೇಡಿ, ಹೊಲ್ದಲ್ಲಿ ಪೈರಾಗ್ತಾಯಿದ್ದೀವಿ, ಗಾಡಿ ಹೊಡಿಬೇಡಿ, ರೋಡ್ ಮಾಡಬೇಡಿ ಅಂತ ಹೇಳಿದ್ದೆ. ಅವ್ರು ಕೇಳಿಸ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡು ಬಂದಿಲ್ಲ ಅಂದರೆ ಓಕೆ, ಮತ್ತು ಇದೇ ಮಾಡ್ತಾಯಿದ್ದಾರೆ ಅಂದರೆ ಅವರು ಏನು ಜನನೋ ಅನ್ಕೋಬೇಕು, ಸುಮ್ಮನೆ ಆಗಬೇಕು. ನಿನ್ನೆ ನನಗಿಲ್ಲಿ ಬರೋಕ್ಕಾಗಲಿಲ್ಲ, ಕೆಲಸ ಇತ್ತು, ಪ್ಲಸ್ ನನಗೂ ಮೈಕೈ ನೋವು ಸಖತ್ತು, ಹಂಗಾಗಿ ಈ ಕಡೆ ಬಂದಿರಲಿಲ್ಲ. ಅಟ್ಲೀಸ್ಟ್ ನಾನು ಹಾಕಿರೋ ಜೋಳ ಒಂದು 2-3 ಆರು ಮೊಳಕೆ ಬಂದು ಕಣ್ಣಿಗೆ ಕಾಣಿಸ್ಬಿಟ್ರೆ ಏನು ಖುಷಿ ಪಡ್ತೀನಿ ಏನು ಬೇಡ್ರಿ. ಈಗ ಇನ್ನು 2 ದಿನ ಪ್ರಾಬಬ್ಲಿ ಮೊಳಕೆನೂ ಬಂದಿರಲ್ಲ, ನೆಂದಿರಲ್ಲ ಅನ್ಕೊಂತೀನಿ. ನಾನು ವಾರಕ್ಕೆ ಮೊಳಕೆ ಬರ್ಬೋದು ಪ್ರಾಬಬ್ಲಿ. ಹೆಂಗಿದೆ ನೋಡಿ, ನಮ್ಮ ಕೈಯಿಂದ ಏನಾದರೂ ಮಾಡಿದಾಗ ಒಂದು ಖುಷಿ ಏನಾದರೂ ಇರುತ್ತಲ್ಲ, ಆ ಖುಷಿನೇ ಬೇರೆ. ಅದು ಫಸ್ಟ್ ಟೈಮ್ ಮಾಡಿರೋ ಖುಷಿ, ಅದು ಇನ್ನೂ ಹುಟ್ಟಬೇಕು. ಬೀಜ ಹುಟ್ಟಿದಾಗ ಇನ್ನೊಂದೇನು ಅಂದರೆ ಒನ್ ಮ್ಯಾನ್ ಆರ್ಮಿ, ಒಬ್ಬನೇ ಮಾಡ್ತಾ ಇರೋದು, ಯಾವ ಆಳು ಕಾಳು ಕರೆಯೋದು ಬೇಡ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಮಾಡೋಣ ಅಂತ. ಹಾಗಾಗಿ ಏನಾದರೂ ಹುಟ್ಟಿ ಬಂದರೆ ಚೆನ್ನಾಗಿ ಅದು ಏನು ತೊಂದರೆ ಆಗ ಅಂದರೆ ಮಷೀನಲ್ಲಿ ಮಧ್ಯ ಮಧ್ಯೆ ಬೀಳದೇನೆ ಆ ಥರ ಏನಾದರೂ ಸಮಸ್ಯೆ ಆಗಿ ಆಗದೇನೆ ನೀಟಾಗಿ ಒಂದೊಂದು ಅಡಿಗೆ ಒಂದೊಂದು ಅಡಿಗೆ ಒಂದೊಂದು ಗಿಡ ಚಿಗುರು ಹೊಡ್ಕೊಂಡು ನಿಂತ್ಕೊಬಿಟ್ರೆ, ಇಲ್ಲ ಮೊಳಕೆ ಒಳಗೆ ಮೇಲೆ ಬಂದು ನಿಂತ್ಕೊಂಬಿಟ್ರೆ ಆ ಖುಷಿನೇ ಬೇರೆ. ಇದೊಂದು ಅರ್ಧ ಎಕರೆ ಇದೆ ಪ್ರಾಬಬ್ಲಿ ಅನಿಸುತ್ತೆ, ಅಷ್ಟೇ ಇರೋದು. ನೋಡೋಣ, ನನ್ನ ಲೆಕ್ಕಕ್ಕೆ ಅರ್ಧ ಎಕರೆ ಟೋಟಲ್ ಇದು 2.5 ಎಕರೆ, ಅದರಲ್ಲಿ ಇದು ಅರ್ಧ ಎಕರೆ. ಏನೋ ಒಂದು ಖುಷಿ ಮನಸ್ಸಿಗೆ ನಾನು ಮಾಡಿದ್ದು ಅಂತ. ದಶಪರ್ಣಿ ಕಷಾಯ ಮಾಡ್ಕೋಬೇಕು, ಅದಕ್ಕಾಗಿ ಸ್ವಲ್ಪ ಪ್ರಿಪ್ರೇಷನ್ ಮಾಡೋದೈತೆ, ಅದೆಲ್ಲ ಮಾಡ್ಕೋಬೇಕು. ನಿನ್ನೆ ಚೆನ್ನಾಗೇ ಮಳೆ ಬಂದಿದೆ, ನೀರು ನಿಂತ್ಕೊಳ್ಳೋಷ್ಟು ಮಳೆ ಬಂದಿದೆ ನೋಡಿ. ನಮ್ಮ ಮೇಲ್ಗಡೆ ಗದ್ದೆಯವರು ಜೋಳ ಹಾಕಿ ಚೆನ್ನಾಗಿ ಹುಟ್ಟಿದೆ ಅವರು. ತುಂಬ ಹತ್ತತ್ರಕ್ಕೆ ಹಾಕ್ತಾರೆ ಜೋಳನ, ಒಂದೊಂದು ಇಂಚಿಗೆ ಒಂದೊಂದು ಇಂಚಿಗೆ ಹಾಕ್ತಾರೆ, ಒಂದೊಂದು ಇಂಚಲ್ಲ, ಅರ್ಧ ಅಡಿಗೆ ಅರ್ಧ ಅಡಿಗೆ ಒಂದೊಂದು ಹಾಕ್ತಾರೆ. ನಾನು ಒಂದೊಂದು ಅಡಿಗೆ ಹಾಕಿದ್ದೀನಿ.
2 ಅಡಿ ಲೈನು, ಹಿಂಗೆ ಹಿಂಗೆ 2 ಅಡಿ, ಹಿಂಗೆ ಹಿಂಗೆ ಒಂದೊಂದು ಅಡಿ ಲೈನ್ ಹಾಕಿದ್ದೀನಿ. ಲೈನ್ ಬಂದು ಲೈನ್ ಟು ಲೈನ್ 2 ಅಡಿ, ಗಿಡದಿಂದ ಗಿಡಕ್ಕೆ 1 ಅಡಿ, ಆ ಥರ ಹಾಕಿದ್ದೀನಿ. Very good. Time almost 8:15 ಆಗಿದೆ. ನಾನು 9 ಗಂಟೆ ಕೆಲಸಕ್ಕೆ ಕೂತ್ಕೋಬೇಕು. ಜಾಸ್ತಿ ಹೊತ್ತಿಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಟಕ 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 ಅಂತ ಓಡಬೇಕೀಗ, ಮತ್ತೆ ವಾಪಸ್ ಬ್ಯಾಕ್ ಟು ವರ್ಕ್. ನಾಳೆ ಹೆಂಡ್ತಿ ಮಗ ಬೆಂಗಳೂರಿಂದ ಬರ್ತಾಯಿದ್ದಾರೆ. ಇನ್ನು ಸೂರ್ಯ ಮಾಮ ಕಾಣಿಸ್ತಾ ಇಲ್ಲ ಇವತ್ತು. ಇವತ್ತೇನಾದ್ರು ಸೂರ್ಯ ಮಾಮ ಕಾಣಿಸಿದ್ರೆ ಇವತ್ತು ಪೂರ್ತಿ ಬೆಳಗ್ಗೆ ಸಂಜೆ ತನಕ ಏನಾದ್ರು ಬಿಸಿಲು ಬಂತು ಅಂದರೆ ನೆಲ ಚೆನ್ನಾಗಿ ಆರಿರುತ್ತೆ. ನಾಳೆ ನಾನು ನನ್ನ ಹೆಂಡ್ತಿ ಬಂದು ಇದಕ್ಕೆಲ್ಲ ಅರಳಾಗ್ತೀವಿ, ಗ್ಯಾರಂಟಿ. ಅದೊಂಥರ ಖುಷಿ. ಫಸ್ಟ್ ಟೈಮ್ ನನ್ನ ಹೆಂಡ್ತಿನ ನಾನು ಗದ್ದೆ ಕರ್ಕೊಬರ್ತಾ ಇರೋದು, ಗದ್ದೆನ ಹೊಲನೋ ಕರ್ಕೊಂಬರೋದು. ಅದು ಡೈಲಿ ಬೆಳಗ್ಗೆ ಹೊಲದ ಹತ್ರ ಗದ್ದೆ ಹತ್ರ ಓಡಾಡೋ ಖುಷಿನೇ ಬೇರೆ, ಆ ಸಂಭ್ರಮನೇ ಬೇರೆ ಬಿಡಿ. ಇದೇ ತಂಪಾಗಿರೋ ಅದರಲ್ಲಿ ಗದ್ದೆ ಹತ್ರ ನಿಂತ್ಕೊಂಡ್ರೆ ಆಗೋ ಖುಷಿನೇ ಬೇರೆ. ಇವಾಗ ಸದ್ಯಕ್ಕೆ ಇಲ್ಲಿಂದ ಹೊರಡಬೇಕು, 9 ಗಂಟೆಗೆ ಡ್ಯೂಟಿ ಜಾಯ್ನ್ ಆಗಬೇಕು. ಇವಾಗ ಟೈಮ್ ಆಗಿದೆ 8 ಗಂಟೆ. ಒಳ್ಳೆ ನನ್ನ ಗದ್ದೆದು ಒಂದು ವ್ಯೂಸ್ ನೋಡ್ಕೊಬಿಡಿ. ಅದು ನನ್ನ ಗಾಡಿ. ಸಿಗ್ತೀನಿ ಮತ್ತೆ ಮುಂದಿನ ಫುಟೇಜಲ್ಲಿ, ಅಲ್ಲಿ ತನಕ ಕಾಯ್ತಾಯಿರಿ. ಇವತ್ತು ಟೈಮ್ ಆಗಿದೆ 8:30. ಇದು ಬೇಲೂರು ದೇವಸ್ಥಾನದ ಸ್ಟ್ರೀಟ್ ವ್ಯೂ. ತುಂತುರು ಮಳೆ ಜೊತೆ ಹಿಂಗಿರುತ್ತೆ ನೋಡಿ ಬೇಲೂರು ದೇವಸ್ಥಾನದ ಸ್ಟ್ರೀಟ್. ತುಂಬ ಏನು ಓವರ್ ಟ್ರಾಫಿಕಿಂಗ್ ಎಲ್ಲ ಇರಲ್ಲ, ನಾರ್ಮಲ್ ಗಾಡಿಗಳು ಓಡಾಡ್ತಾ ಇರುತ್ತೆ. ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ದೇವಸ್ಥಾನ. ಬೆಳಗ್ಗೆ ಇವತ್ತು ಹೊಲ್ತಕ್ಕೆ ಹೋಗಿ ಬಂದಿದ್ದಷ್ಟೇ, ಅದಾದಮೇಲೆ ಏನೂ ಮಾಡೋಕ್ಕಾಗಿಲ್ಲ. ಬೆಳಗ್ಗೆಯಿಂದ ಕಂಪ್ನಿ ಕೆಲಸನೇ ಆಯಿತು. ಇವಾಗ ಹೋಗಿ ಕಟಿಂಗ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ನಾಳೆ ನನ್ನ ಹೆಂಡತಿ ಬರ್ತಾ ಇದ್ದಾಳೆ. 15 ದಿವಸ ಆಯಿತು ನಾನು ಊರಿಂದ ಬೇಲೂರಿಗೆ ಬಂದು, ಬೆಂಗಳೂರಿಂದ ಬೇಲೂರಿಗೆ ಬಂದು. 15 ದಿವಸ ಆದಮೇಲೆ ನನ್ನ ಹೆಂಡತಿ ಮಗುನ ನಾಳೆ ನೋಡ್ತೀನಿ. ಆ ಸಂಭ್ರಮಕ್ಕೋಸ್ಕರ ಹೋಗಿ ಕಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ. ಇವಾಗ ಹೋಗಿ ಸ್ನಾನ ಮಾಡಿ ಊಟ ಮಾಡಿ ಮಲ್ಕೊಂಡ್ರೆ ಇವತ್ತಿನ ದಿನ ಮುಗಿಯುತ್ತೆ. ನಾನು ಈ ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂದರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಒಳ್ಳೆ ಚಂದದ ಕಮೆಂಟ್ ಮಾಡಿ. Take care, bye bye.